ನಮಸ್ಕಾರ ಗೆಳೆಯರೇ, ಭಾರತ, ರಷ್ಯಾ ಮತ್ತು China ಈ ಮೂರು ಪ್ರಮುಖ ರಾಷ್ಟ್ರಗಳು ಒಟ್ಟಾಗಿ ಇವತ್ತಿಗೆ ಅಮೆರಿಕನ್ ಡಾಲರ್ನ ಪ್ರಾಬಲ್ಯಕ್ಕೆ ದೊಡ್ಡ ಸವಾಲೊಡ್ಡುತ್ತಿವೆ. ಇದು ಕೇವಲ ಒಂದು ಆರ್ಥಿಕ ಬದಲಾವಣೆ ಅಲ್ಲ, ಬದಲಿಗೆ ಅಮೆರಿಕಾದ ಬಲವಾದ ಹಿಡಿತವನ್ನ ಸಡಿಲಗೊಳಿಸುವ ಒಂದು ದೊಡ್ಡ ಕ್ರಾಂತಿಕಾರಿ ಹೆಜ್ಜೆ. ಹಾಗೂ ಈ ಬೆಳವಣಿಗೆಯನ್ನ ಡಿ ಡಾಲರೈಸೇಷನ್ ಅಂತ ಕರೆಯಲಾಗ್ತದೆ. ರಿಯೂಟರ್ಸ್ನ ಇತ್ತೀಚಿನ ವರದಿಯ ಪ್ರಕಾರ ರಷ್ಯಾ ಮತ್ತು China ಈಗಾಗಲೇ ಬಾರ್ಟರ್ ಸಿಸ್ಟಮ್ ಅಂದ್ರೆ ವಸ್ತುಗಳ ಬದಲಿಗೆ ವಸ್ತುವನ್ನ ಮತ್ತೆ ಆರಂಭಿಸಿವೆ ಹಾಗೂ ಭಾರತ ಕೂಡ ಇದೇ ಹಾದಿಯಲ್ಲಿ ಮುಂದುವರಿತಾ ಇದೆ. ಹಾಗಾದ್ರೆ ಈ ಡಿ ಡಾಲರೈಸೇಷನ್ ಅಂದ್ರೆ ಏನು ಮತ್ತು ಯಾಕೆ ಇದು ಅವಶ್ಯಕ? ಸೊ ಬನ್ನಿ ಗೆಳೆಯರೆ, ಇವತ್ತಿನ ಈ ವಿಡಿಯೋದಲ್ಲಿ ಇದರ ಬಗ್ಗೆ ಡಿಟೇಲ್ ಆಗಿ ತಿಳಿದುಕೊಳ್ಳೋಣ. ಅದಕ್ಕಾಗಿ ಇಂಟ್ರೆಸ್ಟಿಂಗ್ ಮಾಹಿತಿಯನ್ನು ಕೊನೆವರೆಗೂ ನೋಡಿ ಹಾಗೂ ವಿಡಿಯೋನ ಲೈಕ್ ಮಾಡುತ್ತಾ ಚಾನೆಲ್ ಸಬ್ಸ್ಕ್ರೈಬ್ ಮಾಡೋದನ್ನ ಮರೆಯದಿರಿ. ಗೆಳೆಯರೆ, ಇಲ್ಲಿ ಡಾಲರ್ನ ಶಕ್ತಿ ಯಾವಾಗಲೂ ಅಮೆರಿಕವನ್ನ ಒಂದು ಮಹಾಶಕ್ತಿಯನ್ನಾಗಿ ಉಳಿಸಿಕೊಂಡಿದೆ. ಆದರೆ ಕಳೆದ ಕೆಲವು ವರ್ಷಗಳಿಂದ ವಿಶೇಷವಾಗಿ ಡೊನಾಲ್ಡ್ ಟ್ರಂಪ್ ಆಡಳಿತದ ನಂತರ ಅಮೆರಿಕವು ಅನೇಕ ದೇಶಗಳ ಮೇಲೆ ನಿರ್ಬಂಧಗಳನ್ನು ಹೇರುವುದಕ್ಕೆ ಶುರು ಮಾಡಿತ್ತು. ಉದಾಹರಣೆಗೆ ರಷ್ಯಾದ ಮೇಲೆ ತೈಲ ಮತ್ತು ಗ್ಯಾಸ್ಗಾಗಿ, ಚೀನಾದ ಮೇಲೆ ತಂತ್ರಜ್ಞಾನ ಮತ್ತು ವ್ಯಾಪಾರದ ಯುದ್ಧಗಳಿಗಾಗಿ ಹಾಗೂ ಭಾರತದ ಮೇಲೂ ರಷ್ಯಾದ ತೈಲವನ್ನ ಖರೀದಿಸಬೇಡಿ ಅಂತ ಒತ್ತಡ ಹೇರಿತು. ಸೊ ಇಂಥ ಪರಿಸ್ಥಿತಿಯಲ್ಲಿ ಭಾರತ, China ಮತ್ತು ರಷ್ಯಾದಂತಹ ದೊಡ್ಡ ವ್ಯಾಪಾರ ಹೊಂದಿರುವ ದೇಶಗಳು ಈ ಡಾಲರ್ ಪ್ರಾಬಲ್ಯವನ್ನು ಮುರಿಯುವುದಕ್ಕಾಗಿ ನಿರ್ಧರಿಸಿದವು. ಸೊ ಅದಕ್ಕಾಗಿಯೇ ಮೊದಲು ರಷ್ಯಾ ಈ ಕ್ರಿಪ್ಟೋ ಕರೆನ್ಸಿಗಳನ್ನು ಅಳವಡಿಸಿಕೊಳ್ಳುವುದಕ್ಕಾಗಿ ಶುರು ಮಾಡಿತ್ತು ಹಾಗೂ ಇದಕ್ಕಾಗಿ ಎರಡ್ ಸಾವಿರದ ಇಪ್ಪತ್ನಾಲ್ಕರಲ್ಲಿ ರಷ್ಯಾ ಹೊಸ ನಿಯಮವನ್ನು ಕೂಡ ಜಾರಿಗೆ ತಂದಿತ್ತು. ಅದರಂತೆಯೇ ಈ ಅಂತಾರಾಷ್ಟ್ರೀಯ ವ್ಯಾಪಾರದಲ್ಲಿ ಕ್ರಿಪ್ಟೋ ಪೇಮೆಂಟ್ಗಳನ್ನ ಅಲೋ ಮಾಡಿತ್ತು ಹಾಗೂ ಇದರ ನಂತರ ರಷ್ಯಾ ಮತ್ತೆ ಬಾರ್ಟರ್ ಸಿಸ್ಟಮ್ ಅನ್ನ ಶುರು ಮಾಡಿತ್ತು. ಅಂದ್ರೆ ವಸ್ತುಗಳ ಬದಲಿಗೆ ವಸ್ತುಗಳಲ್ಲಿ ವ್ಯಾಪಾರ ಮಾಡುವುದು. ಹಾಗಾದ್ರೆ ಬಾರ್ಟರ್ ಮತ್ತು ಕ್ರಿಪ್ಟೋ ಪೇಮೆಂಟ್ಗಳ ಪ್ರಮುಖ ಪಾತ್ರ ಏನು? ಸೊ ನೋಡಿ ಗೆಳೆಯರೆ, ರಿಯೂಟರ್ಸ್ ವರದಿಯ ಪ್ರಕಾರ ರಷ್ಯಾ ಚೀನಾದಿಂದ ಕಾಪ್ಸ್ ಅನ್ನ ಖರೀದಿಸಿ ಅದಕ್ಕೆ ಬದಲಾಗಿ ವೀಟನ್ನ ಅಂದ್ರೆ ಗೋಧಿಯನ್ನ ನೀಡಿತ್ತು. ರಷ್ಯಾ ಫ್ಲಾಕ್ಸ್ ಬೀಜಗಳನ್ನ ನೀಡಿ ಅದಕ್ಕೆ ಬದಲಾಗಿ ಬಿಲ್ಡಿಂಗ್ ಮಟೀರಿಯಲ್ಸ್ ಮತ್ತು ಹೌಸ್ ಹೋಲ್ಡ್ ಅಪ್ಲಯನ್ಸಸ್ ಐಟಮ್ಸ್ ಗಳನ್ನ ಪಡೆದುಕೊಂಡಿತ್ತು. ರಷ್ಯಾ ಇಲ್ಲಿ ಮೆಟಲ್ಗಳನ್ನ ನೀಡಿ ಚೀನಾದ ಮಷಿನರಿಗಳನ್ನ ಖರೀದಿಸಿತು. ಅಲ್ಯೂಮಿನಿಯಂ ಮತ್ತು ಸ್ಟೀಲ್ ಅನ್ನ ಕೊಟ್ಟು ಚೀನಿ ಮರೀನ್ ಎಂಜಿನ್ಗಳನ್ನ ಪಡೆದುಕೊಂಡಿತ್ತು. ಹಾಗೇನೆ ಗೆಳೆಯರೆ, ಈ ಎಲ್ಲಾ ವ್ಯವಹಾರಗಳು ಬಿಲಿಯನ್ ಡಾಲರ್ ಮೌಲ್ಯದ ವಹಿವಾಟುಗಳಾಗಿದ್ದು ಇದರಲ್ಲಿ ಒಂದೇ ಒಂದು ಡಾಲರ್ ಕೂಡ ಬಳಸಲಾಗಿಲ್ಲ. ಹಾಗೂ ಇಲ್ಲಿ ಭಾರತ ಕೂಡ ರಷ್ಯಾದಿಂದ ಈಗಾಗಲೇ ಅಗ್ಗದ ದರದಲ್ಲಿ ತೈಲವನ್ನ ಖರೀದಿಸುತ್ತಿದೆ. ಈ ಅಮೆರಿಕ ಭಾರತದ ಮೇಲೆ ಪದೇ ಪದೇ ಒತ್ತಡ ಹೇರಿದ್ರು ಭಾರತ ತನ್ನ ದೇಶದ ಜನರಿಗೆ ಅಗ್ಗದ ತೈಲದ ಅವಶ್ಯಕತೆ ಇದೆ ಅಂತ ಸ್ಪಷ್ಟವಾಗಿ ಹೇಳಿದೆ. ಹಾಗೂ ಇದೀಗ ಭಾರತ ನಿಧಾನವಾಗಿ ರೂಪಾಯಿ ರೂಬಲ್ ಪೇಮೆಂಟ್ ಸಿಸ್ಟಮ್ ಮತ್ತು ಥರ್ಡ್ ಪಾರ್ಟಿ ಪೇಮೆಂಟ್ ಚಾನೆಲ್ಗಳನ್ನ ಬಳಸ್ತಾ ಇದೆ. ಉದಾಹರಣೆಗೆ ಸೇಬರ್ ಬ್ಯಾಂಕ್ ಮತ್ತು ವಿ ಟಿ ಬಿ ಬ್ಯಾಂಕ್ನಂತಹ ರಷ್ಯನ್ ಬ್ಯಾಂಕುಗಳು ಭಾರತದ ಜೊತೆಗಿನ ತೈಲ ವ್ಯಾಪಾರವನ್ನ ರೂಪಾಯಿ ಮತ್ತು ರೂಬಲ್ಗಳಲ್ಲಿಯೇ ಸೆಟಲ್ ಮಾಡ್ತಾ ಇವೆ. ಹಾಗಾದ್ರೆ ಇಲ್ಲಿ ಡಾಲರ್ ಪ್ರಾಬಲ್ಯ ಯಾಕೆ ತೂಗಾಡ್ತಾ ಇದೆ? ಸೊ ನೋಡಿ ಗೆಳೆಯರೆ, ಟ್ರಂಪ್ ಅವರ ಈ ನೀತಿಗಳು ಈ ಸಮಸ್ಯೆಯನ್ನ ಮತ್ತಷ್ಟು ಹೆಚ್ಚಿಸಿದವು. ಪದೇ ಪದೇ ನಿರ್ಬಂಧಗಳನ್ನು ವಿಧಿಸುವುದು, ರಷ್ಯಾದಿಂದ ವಸ್ತುಗಳನ್ನು ಖರೀದಿಸಿದ್ರೆ ತೀವ್ರ ಶಿಕ್ಷೆ ವಿಧಿಸುವುದಾಗಿ ಬೆದರಿಸುವುದು, ಇವೆಲ್ಲವೂ ಅಮೆರಿಕಾಗೆ ಬ್ಯಾಕ್ ಸ್ಟೇಜ್ ಅಲ್ಲಿ ಪರಿಣಾಮ ಬೀರಿವೆ. ಇಲ್ಲಿ ಅನೇಕ ದೇಶಗಳು ಡಾಲರ್ ಅನ್ನ ಬೈಪಾಸ್ ಮಾಡುವ ಬಗ್ಗೆ ಯೋಚಿಸತೊಡಗಿದವು. ಇದೇ ಕಾರಣಕ್ಕೆ ಟ್ರಂಪ್ ಈಗ ಜಿ ಸೆವೆನ್ ಮತ್ತು ಯುರೋಪಿಯನ್ ಯೂನಿಯನ್ಗೆ ರಷ್ಯಾ ಮೇಲೆ ಸಂಪೂರ್ಣ ನಿರ್ಬಂಧ ಹೇರುವಂತೆ ಒತ್ತಾಯಿಸುತ್ತಿದ್ದಾರೆ. ಇಲ್ಲವಾದರೆ ರಷ್ಯಾ, China ಮತ್ತು ಭಾರತ ಡಾಲರ್ನ ಪ್ರಾಬಲ್ಯವನ್ನ ಕೊನೆಗೊಳಿಸುತ್ತವೆ ಅಂತ ಹೇಳ್ತಾ ಇದ್ದಾರೆ. ಹಾಗೇನೆ ಬಾರ್ಟರ್ ಸಿಸ್ಟಮ್ ಅಲ್ಲಿನ ಸಮಸ್ಯೆಗಳು ಮತ್ತು ಅದರ ಪರಿಹಾರಗಳ ಬಗ್ಗೆ ಹೇಳುವುದಾದ್ರೆ ನೋಡಿ, ಬಾರ್ಟರ್ ಸಿಸ್ಟಮ್ ಹಳೆಯದಾಗಿದ್ರು ಅದಕ್ಕೆ ತನ್ನದೇ ಆದ ಸಮಸ್ಯೆಗಳಿವೆ. ಫಾರ್ ಎಕ್ಸಾಂಪಲ್ ಹೇಳುವುದಾದ್ರೆ, ಒಂದು ಕಾಪ್ಸ್ಗೆ ಎಷ್ಟು ಗೋಧಿ ನೀಡಬೇಕು ಅಂತ ನಿರ್ಧರಿಸುವುದು ಕಷ್ಟ. ಇದರಲ್ಲಿ ಬೆಲೆಯ ವ್ಯತ್ಯಾಸ ಮತ್ತು ಮೋಸದ ಸಾಧ್ಯತೆಯೂ ಕೂಡ ಇರ್ತದೆ. ಆದ್ರೆ ಪಾಶ್ಚಿಮಾತ್ಯ ದೇಶಗಳ ನಿರ್ಬಂಧಗಳಿಂದ ವ್ಯಾಪಾರ ನಿರ್ಬಂಧಿತವಾದಾಗ, ಡಾಲರ್ನಲ್ಲಿ ಪಾವತಿ ಅಸಾಧ್ಯವಾದಾಗ ಮತ್ತು ಬೇಡಿಕೆ ಅಧಿಕವಾದಾಗ ಬಾರ್ಟರ್ ಸಿಸ್ಟಮ್ ಒಂದು ತುರ್ತು ಪರಿಹಾರವಾಗಿ ಕಾರ್ಯನಿರ್ವಹಿಸುತ್ತದೆ. ಬಾರ್ಟರ್ ಹೊರತಾಗಿ ರಷ್ಯಾ ಮತ್ತು ಅದರ ಪಾಲುದಾರ ದೇಶಗಳು ಬೇರೆ ಹೊಸ ಮಾರ್ಗಗಳನ್ನು ಕೂಡ ಕಂಡುಕೊಂಡಿವೆ. ಅದರಲ್ಲಿ ಕ್ರಿಪ್ಟೋ ಪೇಮೆಂಟ್ಗಳು ಈ ಡಾಲರ್ ಅನ್ನ ಸಂಪೂರ್ಣವಾಗಿ ಬದಿಗೆ ಸರಿಸುತ್ತವೆ. ಸ್ಥಳೀಯ ಕರೆನ್ಸಿಗಳಲ್ಲಿ ನೇರ ವ್ಯಾಪಾರ ಮಾಡುವುದು ಹಾಗೂ ಥರ್ಡ್ ಪಾರ್ಟಿ ಬ್ಯಾಂಕುಗಳ ಮೂಲಕ ರಹಸ್ಯವಾಗಿ ಪೇಮೆಂಟ್ಗಳನ್ನು ಮಾಡುವುದು. ಹಾಗಾದ್ರೆ ಡಾಲರ್ನ ಭವಿಷ್ಯ ನಿಜವಾಗಿಯೂ ಇಲ್ಲಿ ಅಪಾಯದಲ್ಲಿದೆ? ಸೊ ನೋಡಿ ಗೆಳೆಯರೆ, ಸದ್ಯಕ್ಕೆ ಡಾಲರ್ ವಿಶ್ವದ ಅರವತ್ತೈದು ಪರ್ಸೆಂಟ್ ರಷ್ಟು ವಿದೇಶಿ ಮೀಸಲು ಕರೆನ್ಸಿ ಆಗಿದೆ. ಆದರೆ ಈ ಮೂರು ದೇಶಗಳ ಹೊಸ ತಂತ್ರಗಳು ಈ ಡಾಲರ್ಗೆ ದೊಡ್ಡ ಸವಾಲು ಒಡ್ಡುತ್ತಿವೆ. ಈ ರಷ್ಯಾ ಡಾಲರ್ನಿಂದ ದೂರು ಸರಿಯುತ್ತಿದೆ, China ತನ್ನ ಯುವಾನನ್ನು ಉತ್ತೇಜಿಸುತ್ತಿದೆ ಮತ್ತು ಭಾರತ ರೂಪಾಯಿಗಳಲ್ಲಿ ವ್ಯಾಪಾರವನ್ನ ಆರಂಭಿಸಿದೆ. ಬ್ರಿಕ್ಸ್ ಒಕ್ಕೂಟವು ತನ್ನದೇ ಆದ ಹೊಸ ಕರೆನ್ಸಿಯ ಬಗ್ಗೆ ಕೆಲಸ ಮಾಡ್ತಾ ಇದೆ. ಈ ಎಲ್ಲ ಪ್ರಯತ್ನಗಳು ಸೇರಿಕೊಂಡು ಡಾಲರ್ನ ಹಿಡಿತವನ್ನ ಸಡಿಲುಗೊಳಿಸುತ್ತಿವೆ. ಹಾಗೂ ಒಂದ್ ವೇಳೆ ಈ ಟ್ರೆಂಡ್ ಮುಂದುವರಿದರೆ ಡಾಲರ್ನ ಬೇಡಿಕೆ ಕುಸಿಯುತ್ತದೆ ಹಾಗೂ ಇದರ ನೇರ ಪರಿಣಾಮ ಅಮೆರಿಕದ ಆರ್ಥಿಕತೆಯ ಮೇಲಾಗ್ತದೆ. ಇದೇ ಕಾರಣಕ್ಕೆ ಈ ಟ್ರಂಪ್ ಮತ್ತು ಪಾಶ್ಚಿಮಾತ್ಯ ದೇಶಗಳು ಚಿಂತಿತವಾಗಿವೆ. ಒಟ್ಟಾರೆ ಹೇಳುವುದಾದ್ರೆ ಗೆಳೆಯರೆ, ಈಗ ಭಾರತ, ರಷ್ಯಾ ಮತ್ತು China ಒಟ್ಟಾಗಿ ಒಂದು ಆರ್ಥಿಕ ಬಾಂಬ್ ಅನ್ನ ಸ್ಫೋಟಿಸಿವೆ. ಬಾರ್ಟರ್ ಸಿಸ್ಟಮ್, ಕ್ರಿಪ್ಟೋ ಪೇಮೆಂಟ್ಗಳು, ಸ್ಥಳೀಯ ಕರೆನ್ಸಿಗಳಲ್ಲಿ ವ್ಯಾಪಾರ ಮತ್ತು ಥರ್ಡ್ ಪಾರ್ಟಿ ಪೇಮೆಂಟ್ ಚಾನೆಲ್ಗಳು ಅಮೆರಿಕಾದ ಡಾಲರ್ ಪ್ರಾಬಲ್ಯವನ್ನ ಅಲ್ಲಾಡಿಸುತ್ತಿವೆ. ಹಾಗೂ ಈಗ ಈ ಬದಲಾವಣೆಗಳು ಜಾಗತಿಕ ಆರ್ಥಿಕ ವ್ಯವಸ್ಥೆಯಲ್ಲಿ ಹೊಸ ಯುಗವನ್ನ ಆರಂಭಿಸಲಿವೆ. ಸೊ ಗೆಳೆಯರೆ, ಇದರ ಬಗ್ಗೆ ನಿಮ್ಮ ಅಭಿಪ್ರಾಯ ಏನು ಅನ್ನೋದನ್ನ ಕಮೆಂಟ್ ಮಾಡೋದ್ರ ಮೂಲಕ ನಮಗೆ ತಿಳಿಸಿ. ಮಾಹಿತಿ ಇಷ್ಟವಾದ ವಿಡಿಯೋನ ಲೈಕ್ ಮಾಡ್ತಾ ಚಾನೆಲ್ ಸಬ್ಸ್ಕ್ರೈಬ್ ಮಾಡುವುದನ್ನ ಮರೆಯದಿರಿ.